ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅನೇಕ ಭಕ್ತರ ಜೀವನದಲ್ಲಿ ಅದ್ಭುತಗಳನ್ನು ತೋರಿಸಿ ಇಂದಿಗೂ ಜನರಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ವಿಶ್ವಾಸ ಮೂಡಿಸುತ್ತಿದ್ದಾರೆ. ಅವರ ಪಾದಕಮಲದಲ್ಲಿ ಶರಣಾದರೆ ಕಷ್ಟಗಳು ದೂರವಾಗಿ ಇಚ್ಛೆಗಳು ನೆರವೇರುತ್ತವೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ವಿಡಿಯೋದಲ್ಲಿ ನಾವು ರಾಘವೇಂದ್ರ ಸ್ವಾಮಿಗಳ ಕೆಲವು ಅದ್ಭುತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮಂತ್ರದ ಶಕ್ತಿ. ಒಮ್ಮೆ ಭಕ್ತನೊಬ್ಬ ಗಂಭೀರ ರೋಗದಿಂದ ಬಳಲುತ್ತಿದ್ದ. ವೈದ್ಯಕೀಯ ಚಿಕಿತ್ಸೆ ಫಲ ಕೊಡದಾಗ ಅವನು ಮನಸ್ಸಿನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಮಂತ್ರವನ್ನು ಜಪಿಸುತ್ತಿದ್ದ. ಸ್ವಾಮಿಯ ಕೃಪೆಯಿಂದ ಅವನು ಸಂಪೂರ್ಣವಾಗಿ ಗುಣಮುಖನಾದ. ಇದು ಇಂದಿಗೂ ಅನೇಕರು ಅನುಭವಿಸುತ್ತಿರುವ ಅದ್ಭುತವಾಗಿದೆ. ಕಷ್ಟದಲ್ಲಿದ್ದ ವ್ಯಾಪಾರಿ. ಒಬ್ಬ ವ್ಯಾಪಾರಿ ತನ್ನ ವ್ಯಾಪಾರದಲ್ಲಿ ಸಂಪೂರ್ಣವಾಗಿ ನಷ್ಟ ಅನುಭವಿಸಿ ಬದುಕಲು ಸಾಧ್ಯವಿಲ್ಲ ಎಂದು ನಿರಾಶನಾಗಿದ್ದ. ಅವನು ಮಂತ್ರಾಲಯಕ್ಕೆ ಬಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದ. ಕೆಲವೇ ದಿನಗಳಲ್ಲಿ ಅವನ ವ್ಯಾಪಾರ ಸುಧಾರಿಸಿಕೊಂಡು ಪುನಃ ಯಶಸ್ವಿಯಾದ. ಸ್ವಾಮಿಯ ಅನುಗ್ರಹದಿಂದಲೇ ಇದು ಸಾಧ್ಯವಾಯಿತು ಎಂದು ಅವನು ಹೇಳಿಕೊಂಡಿದ್ದ. ಒಮ್ಮೆ ನಾವಿಕರೊಂದು ತಂಡ ಬಿರುಗಾಳಿಯಲ್ಲಿ ಸಿಲುಕಿಕೊಂಡಿತ್ತು. ಅವರು ಬದುಕು ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ಇದ್ದರು. ಆಗ ಯಾರೋ ಒಬ್ಬ ಆ ಗುಂಪಿನಲ್ಲಿ ರಾಘವೇಂದ್ರ ಸ್ವಾಮಿಯ ನಾಮವನ್ನು ಜಪಿಸಿ ಪ್ರಾರ್ಥನೆ ಮಾಡಿದನು. ಅಚ್ಚರಿಯಾಗಿ ಗಾಳಿ ಮಳೆ ಶಾಂತವಾಯಿತು ಮತ್ತು ಸುರಕ್ಷಿತವಾಗಿ ತೀರ ತಲುಪಿದರು. ಭಕ್ತರ ಇಚ್ಛೆಯನ್ನು ನೆರವೇರಿಸುವ ಸ್ವಾಮಿ. ಇಂದಿಗೂ ಅನೇಕ ಭಕ್ತರು ಮಂತ್ರಾಲಯದಲ್ಲಿ ಹರಕೆ ಹೊತ್ತು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದರೆ ಅವರ ಇಚ್ಛೆಗಳು ನೆರವೇರುತ್ತವೆ ಎಂದು ಹೇಳುತ್ತಾರೆ. ಕೆಲವರಿಗೆ ಮಕ್ಕಳಿಲ್ಲದೆ ಸಂಕಟ ಇದ್ದಾಗ ಸ್ವಾಮಿಯ ಕೃಪೆಯಿಂದ ಅವರಿಗೆ ಸಂತಾನ ಭಾಗ್ಯ ದೊರೆತಿದೆ. ರಾಘವೇಂದ್ರ ಸ್ವಾಮಿಗಳು ಭಕ್ತರ ಪ್ರಾರ್ಥನೆಗಳನ್ನು ಆಲಿಸಿ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾರೆ ಎಂಬ ನಂಬಿಕೆ ಇಂದು ಲಕ್ಷಾಂತರ ಜನರಲ್ಲಿದೆ. ಮಂತ್ರಾಲಯದಲ್ಲಿ ಅವರ ಭಕ್ತರಿಗೆ ಶಾಂತಿ ಮತ್ತು ಶಕ್ತಿ ನೀಡುತ್ತದೆ. ನೀವು ಸಹ ಗುರುರಾಯರಿಗೆ ಶರಣಾದರೆ ಅವರ ಅನುಗ್ರಹ ನಿಮಗೂ ದೊರೆಯುವುದು ಖಚಿತ. ಇಂತಹ ಇನ್ನಷ್ಟು ಧಾರ್ಮಿಕ ಕಥೆಗಳು ಮತ್ತು ಭಕ್ತಿಯ ವಿಡಿಯೋಗಳನ್ನು ಅಥವಾ ಚಲನಚಿತ್ರದ ಬಗ್ಗೆ ನಿಮಗೆ ಮಾಹಿತಿ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.